ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ಮನೆ ಕುಸಿದು ವೃದ್ಧನೋರ್ವ ಸ್ವಲ್ಪದರಲ್ಲೇ ಪ್ರಾಣಾಪಾಯದಿಂದ ಪಾರಾದ ಘಟನೆ ಗದಗ ನಗರದ ಖಾನತೋಟದಲ್ಲಿ ಜರುಗಿದೆ. ರಾಮಣ್ಣ ಶಿಂದೆ ಎಂಬ 86 ವರ್ಷದ ವೃದ್ಧ ಮಲಗಿದ್ದ ಸ್ಥಳದಲ್ಲಿ ಘಟನೆ ಜರುಗಿದ್ದು, ನಿರಂತರ ಮಳೆಯಿಂದ ಹಳೆಯ ಮಣ್ಣಿನ ಮನೆ ಕುಸಿದು ಬಿದ್ದಿದೆ. ಮನೆಯಲ್ಲಿ ಒಟ್ಟು ನಾಲ್ಕು ಜನರಿದ್ದು ಅವರೆಲ್ಲ ಬೇರೆ ಬೇರೆ ಕಡೆಗೆ ಮಲಗಿದ್ರು. ಆದರೆ ವೃದ್ಧ ರಾಮಣ್ಣ ಮಲಗಿದ್ದ ಸ್ಥಳದಲ್ಲಿ ಮನೆಯ ಮೇಲ್ಛಾವಣಿ ಕುಸಿದು ಬಿದ್ದಿದೆ. ಸ್ಥಳೀಯರು ಕೂಡಲೇ ಧಾವಿಸಿದ್ದು ಮಣ್ಣಿನಡಿ ಸಿಲುಕಿದ್ದ ವೃದ್ಧನನ್ನ ಸುರಕ್ಷಿತವಾಗಿ ಹೊರಗೆ ತೆಗೆಯುವ ಮೂಲಕ ವೃದ್ಧನ ಜೀವ ಉಳಿಸಿದ್ದಾರೆ. ವೃದ್ಧನನ್ನ ಈಗ ಸೂಕ್ತ ಚಿಕಿತ್ಸೆಗಾಗಿ ಖಾಸಗಿ ಆಸ್ಪತ್ರೆಗೆ ದಾಖಲಿಸಲಾಗಿದ್ದು, ಗದಗ ಶಹರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ಜರುಗಿದೆ. ಚಂದ್ರಶೇಖರ್ ಸೋಮಣ್ಣನವರ್, ಬಂಗಾರದ ಗಣಿ ನ್ಯೂಸ್.
ಏ, ಇದು ಮುಟ್ಟಬೇಡ್ರಿ, ಇದು ಮುಟ್ಟಬೇಡ, ಸಿಗಿರಿ ನೀವು. ಆನಂದಣ್ಣ, ಸಿಗಿನಿ.
ಕೈಲ ತೆಗೆದ್ಬಿಡೋಣ ಈಗ.
ನೀರ್ ತೋರಿ, ನೀರ್ ಕುಡಿಯಾಕ ಒಂದ್ ಚಂಗಿ ನೀರ್.
ಹಾ, ಗುರ್ಕಿ ಹೊಡ್ಯಾತಾರ ಅದು. ಆರಾಮ ತೋರಿ, ಯಾರು ಗಾಬರಿ ಆಗಕ್ ಹೋಗ್ಬೇಡ್ರಿ.
ಇಲ್ಲ ಇಲ್ಲ, ಇಲ್ಲ ಐತಿ.
ಏನಾಗಿಲ್ಲ ತೋರ್ ಕೈ. ಇಲ್ಲಿ ಕಾಲಣ್ಣ, ಕಾಲೆಲ್ಲ ಬಿಡ್ತದಣ್ಣ.
ಏ, ಇಬ್ರು ಮಂದಿ ಕೂಡಿ ತಕೊಂಡ್ಬಿಡ್ರಿ ನಾವ್. ಏ, ಬಾಲೆ ಇಲ್ಲಿ, ನಮ್ ಬಿಳೆ ಹಂಗಿರಲ್ಲ.
ಏ ನೋಡು, ಏನಾತ್ ನಿಂದು?
ಏನಿಲ್ಲ, ಅದನ್ನ ತೆಗಿ ಅಂತ ಹೇಳೋಣ.
ಜಗೀರ್ ಬರ್ತದೆ. ಜಗ್ಗಿ ಬಿಡ್ರಿ.
ಕಾಲ ಏನಾರ ಸಿಕ್ಕೊಂಡಿದ್ರಿ?
ಏ, ಕಾಲ್ ಫ್ರೀ ಐತೆ ಅಲ್ಲಿ. ಎತ್ರಿ ಹೇಳ್ತೀನಿ ಇಲ್ಲಿ.
ಏ, ಬರಂಗಿಲ್ಲ, ಬರಂಗಿಲ್ಲ. ಏ, ಅಣ್ಣ, ಬರಂಗಿಲ್ಲ.
ಬರ್ರಿ.
ಏ ಏ, ಇದು ಮಾಡ ಅಂತಾರ ಅವ್ರು. ಅಣ್ಣ, ಅಣ್ಣ, ಉಸುಲ್ ಇದು ಮಾಡ ಅಂತಾರ, ತಡಿ. ಏ, ಆಂಬುಲೆನ್ಸ್ ಇಲ್ಲ ಅಂತಾರೆ.
ಈಗ ಇದು ಮಾಡಿದ್ರಲ್ಲ, ಮಾಡ್ರಿ. ಅಲ್ಲಿ ಕಾಲ್ ಇದಾವ.
ಏ, ನಡ ಇಡ್ರಿ, ನಡ ಇಡ್ರಿ ಅಣ್ಣ, ನಡ ಇಡ್ರಿ.
ಸರಿ ಸ್ವಲ್ಪ ಸರಿ ಅಣ್ಣ, ಅಣ್ಣ, ಆಯ್ತು, ಆಯ್ತು, ಆಯ್ತು.
ನಡ.
ಇಲ್ಲ, ಸಿಕ್ಕೊಂಡೈತಣ್ಣ.
ಏ ಸಲ್ಕಿ ಕೊಡ್ರಿ ಅದ.
ಅವಾಗೆಲ್ಲ ಕೆಬರದ ಮಣ್ ಕೆಬರದ ಹೇಳ್ತೀನಿ. ಮಳ ಮಳ ಮುಂದ್ ಬರತ್ತ ನಾವು.
ಕಾಲ್ ಮೇಲೆ ಅಡ್ಡಾಡ್ತೀವಿ ಏನು? ಮ್ಯಾಲ ಅಳಗಾಡ್ ತಲಿ ಮೇಲೆ ಕೆಡ್ಕೊಂಡ್ರು. ಸಲ್ಕಿ ಕೊಟ್ರಲ್ಲ.
ಏ ಬಾರೋಲ್ಲ ಇವನ ಆನಂದ. ಏಯ್ ಹ್ಯಾಪಿ ಬಾಯ್
ಆರಾಮ ಆರಾಮ.
ತಾ ಇಲ್ಲ, ಅದು ಲೆಟರ್ ತಾ ಇಲ್ಲ.
ಸಡ್ರಿ ತೆಗಿರಿಲ್ಲ.
ಮಣ್ ತಲೆ ಮೇಲೆ ಬಿದ್ದಿದ್ದು ಅಣ್ಣ.
ಅಗುರ್ ಹೋಗ್ ಭಯ.
ಇಲ್ಲ ಇಲ್ಲ ಹಚ್ಚಂಗಿಲ್ಲ.
ಯೋಗಪ್ಪ, ನಾವು ಕಟ್ಟಿಗೆ ಇಟ್ಟಿಗೆ ತೆಗಿಯೋಣ.
ಏ
ಸ್ವಲ್ಪ ಉಸಿರಾಡಕ್,
ಈಗ ಹಿಂಗಾಚ್ ಹೋಗೋಣ.
ಫೋನ್ ಕೈ ಬಿಡ್ರಿ.
ಸ್ವಲ್ಪ ಉಸಿರಾಡಕ ಫಸ್ಟ್ ಇದು ಮಾಡೋಣ.
ಸರಿ ಸರಿ, ಇಲ್ಲ ಖಾಲಿ ನಿಂದ್ರ ಬರ್ರಿ, ಇದು ಮಾಡ್ರಿ.
ಏ ಉಸಿರಾಡ ಅಂತಾರ, ಉಸಿರಾಡ ಅಂತಾರ.
ಅದಾರ ಅದಾರ.
ಸ್ವಲ್ಪ ಉಸಿರಾಡ್ಸಣ. ಅಣ್ಣ, ಅದು ಮ್ಯಾಗಲ್ದ ಒಂದ್ ಸ್ವಲ್ಪ ತೆಗಿ.
ಏ ಶಿವಣ್ಣ, ಜಂತಿ ತೆಗ್ರಿ.
ಸರ್ ಸರ್, ಅದಾರ ನೋಡ್ರಿ, ಅದಾರ, ಸಿಕ್ಕಾರ ಸಿಕ್ಕ ಸಿಕ್ಕ. ಸರ್ ಸರ್, ಹೋಗ್ಬಿಟ್ಟು ಹೋಗ್ಬಾ ಹೋಗ್ಬಾ. ತಡಿ ತಡಿ, ಹಂಗ
ಏ ಅವ್ ಮಣ್ಣು ಕೆಬರ್ ಹೋಗೋ, ಕೆಬರ್ ಹೋಗೋ ಗಣೇಶ.
ಮತ್ತೆ ಸರಿ ಏನಾಯ್ತು?
ಜಲಮ ಅಲ್ಲ, ಜಲ ಮಾಡ್ರಿ. ಹಂಗ ನಿಂತು ನೋಡ್ತಿರಲ್ವ? ಇರ್ಲಿ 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 ಇರ್ಲಿ.
ಅಜ್ಜಾರ.
ಇನ್ನೊಂದ್ಸಲ ಕೆರೆ ಸುಮ್ ಬರ್ರಿ ಯಾರ. ಅಜ್ಜಾರ.
ಸರಿ, ಈ ಕಡೆ ಸರಿ.
ಅಣ್ಣ, ಕಾಲಿಡ್ಬೇಡ, ಕಾಲಿಡ್ಬೇಡ ಅಣ್ಣ. ತೊಟ್ಟಿ ಮೇಲೆ ಕಾಲಿಟ್ಟಂಗ ಆಗುತ್ತ.
ಮತ್ತ ಅವ್ರ ಮೈ ಮ್ಯಾಗ ಕಾಲಿಟ್ಟಂಗ ಆಗತ್ತ ಸುಮ್ಮನೆ.
ತಲಿಕಿಲ್ಲ ಇನ್ನೊಂದು.
ಅಜ್ಜಾರ, ಅಜ್ಜಾರ.
ಈ ಆಂಬುಲೆನ್ಸ್ ಫೋನ್ ಹಚ್ಚಿರ ಒಬ್ರು.
ಏ ಆಂಬುಲೆನ್ಸ್ ಫೋನ್ ಹಚ್ಚ ಸುನಿಲ್.
ಒಂದು ಏನು 08 ಐತಲ್ಲ.
ಏ ಅವ್ರ ಕೈ ಹಿಡಿದು ಜಗ್ತೇನೆ ನೋಡು.
ಅಲ್ಲಿ ಈ ಕಡೆ ಬರ್ರಿ ಒಬ್ರು ಯಾರ ಬಂದು ಈ ಕಡೆ ಎಳಚಿಗೆ ಬರ್ರಿ.
ಏ ಏ ಇವನ್ನ ತೆಗಿಯೋ.
ಸುಲಣ ಫೋನ್ ಹಚ್ಚು.
ಏ ಅದಾರ ಅದಾರ ಅಲ್ರಿ ಜೀವ.
ಏನಾಗಲ್ಲ, ಅದೀವಿ ಅದೀವಿ.
ಆರಾಮಾರ ಆರಾಮಾರ.
ಆ ಕಡೆ ಜಗಿಸ್ಬಿಡಿ ಇದು. ಆ ಕಡೆ ಜಗ್ಲಿ ಇದು. ಅಲ್ಕೋ ಸತ್ತಿ ಬಸವ.
ಏ ಎಲ್ಲರ ಮುಲಿ ಒಂದ್ ಕಡೆ ಇದ ತೆಗಿ ಹೇಳ್ತೀನಿ.
ಅಣ್ಣ, ಒಂದ್ ಕೆಲಸ ಮಾಡು, ಕಾಲ್ ಎಲ್ಲದ ಹಿಂಗ ಎತ್ತಿ ಬಿಡ್ರಿ ಅಂತೀನಿ ನನ್ನ. ಜಬಲಿ ಹಂಗ ನಾಗಲ್ಲ ಇದು ಮಾಡಿ ನಂಗೆ ಮಾಡ್ರಿ.
ಸರಿ ಅಶೋಕಣ್ಣ ಎದ್ದೇಳ.
ಶಿವ ಹಂಗ ದೂರ.
ಮನುಷ್ಯ.
ಇಲ್ಲಿ ಇಲ್ಲಿ ಇಲ್ಲ.
ಕಾಲ್ ಐತಿ.
ಇಲ್ಲಿ ಇಲ್ಲಿ ಒಂದ್ ಕಾಲ್ ಐತಣ್ಣ.
ಕೈ ಹಿಡ್ಕೊಂಬಿದ್ರೆ.
ಕೈ ತಗೊಂಡ್. ತೆಗಿ ತೆಗಿ.
ಹಾ, ಒಂದು ಬೇರೆ ಒಂದು ಏನಾರ ತಡಪತಿ ತರಿಸಿ ತರದು ಬಡ ಹಾಕೊಂಡು ಇದು ಮಾಡ್ಬೋದು.
ಏ, ಒಂದ್ ಆಟೋ ತಂಬ ಸ್ಟ್ಯಾಂಡ್ ಹೋಗಿ ಯಾರಿಗಾರ ಹೇಳಿ. ಹೋಗ ತರಿ ಅಂತ ಹೋಗ, ಒಂದ್ ಆಟೋ ತಗೊಂಬಂದ್ ನಿಂದ್ರಸ್ ಹೋಗ.